ಆ ವೇದಿಕೆ ಆ ಸಭೆಯಲ್ಲಿ ತೀರ್ಮಾನ ಆಗಿದ್ದು ಪ್ರಪ್ರಥಮವಾಗಿ ನಮ್ಮ ಮನಸ್ಸಿನಲ್ಲಿ ಹೊಳೆದಿರೋದು ಶ್ರೀಮಾನ್ ಸಂತೋಷ್ ಹೆಗ್ಡೆ ಅವರ ಹೆಸರು. ಅದೇ ಸಭೆಯಲ್ಲಿ ಅದು ಆ ತೀರ್ಮಾನ ಪಾಸಾಯಿತು. ನನಗೆ ಜವಾಬ್ದಾರಿ ಕೊಟ್ಟರು, ಅವರನ್ನು ಮಾತಾಡಿಸೋ ಜವಾಬ್ದಾರಿ ತಗೊಳ್ಳಿ ಅಂತ. ಹೇಗೆ ಮಾತಾಡಿಸೋದು, ಒಬ್ಬ ಮೀಡಿಯೇಟರ್ ಬೇಕಲ್ಲ ಯಾರು ಮಾತಾಡಲಿಕ್ಕೆ ಅಂತ ನನ್ನ ಬೆಂಗಳೂರಿನ ಸ್ನೇಹಿತರೊಬ್ಬರು, ಊರಿನವರ ನಮ್ಮ ಉಪಾಧ್ಯಕ್ಷರ ಅಣ್ಣ ಸುಧಾಕರ್ ಶೆಟ್ಟರ್ ಅಂತ, ಅವ್ರ ಹತ್ರ ಕೇಳಿದಾಗ ಡೈರೆಕ್ಟಾಗಿ ಮಾತಾಡಿ ನಂಬರ್ ಕೊಡ್ತೇನೆ, ಡೈರೆಕ್ಟಾಗಿ ಮಾತಾಡಿ ನೇರವಾಗಿ ಮಾತಾಡ್ತಾರೋ ಪರವಾಗಿಲ್ಲ ಅಂತ. ಮೊಬೈಲ್ ಇಟ್ಕೊಂಡು ಕಾಲ್ ಮಾಡಿದೆ, ನನಗೆ ಮೊಬೈಲ್ ಶೇಕ್ ಆಗ್ತಾ ಇದೆ ಕೈಯಲ್ಲಿ. ಅವ್ರ ಹತ್ರ ಮಾತಾಡಬೇಕು, Santhosh Hegde ಅವ್ರ ಹತ್ರ ಮಾತಾಡಲಿಕ್ಕೆ ನಾನು ಯಾರು ಅಂತಕ್ಕಂಥ ವಿಚಾರ. ಆದರೆ ಅವರು ಹಲೋ ಅಂತ ಹೇಳಿ ಅವರ ನಾನು ಒಂದೇ ಸೆಂಟೆನ್ಸಲ್ಲಿ ನಾನು ಹೀಗೀಗೆ ಹೆಬ್ರಿಯಿಂದ ಮಾತಾಡೋದು ಅಂತ ಹೇಳಿದಾಗ ನನಗೆ ನಡುಕ ಕಮ್ಮಿ ಆಯಿತು. ಅಷ್ಟು ಸರಳತೆಯಿಂದ ಅವರು ಮಾತಾಡಿ ಪ್ರಪ್ರಥಮ ಕಾಲಲ್ಲೇ ನನಗವರು ನಾನು ಕೇಂಡಂಥ ಡೇಟು, ಅವರಿಗೆ ಫ್ರೀ ಇದ್ದಂಥ ಡೇಟ್ ಎರಡೂ ಕೂಡ ಜನವರಿ ಹತ್ತೊಂಬತ್ತು ಈ ದಿನ. ಅದಕ್ಕೆ ನಮಗೂ ಸಿ ಎ ಕಿರಣ್ ಕುಮಾರ್ ಕೊಡ್ಗಿ ಅವರಿಗೂ ಕೂಡ ಗೌರವಪೂರ್ವಕದ ನಮನಗಳನ್ನು ಸಲ್ಲಿಸಿಕೊಂಡು ಈ ಭಾಗದ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕ್ಷೇತ್ರಕ್ಕೆ ಸಾಕಷ್ಟು ಕೊಡುಗೆಗಳನ್ನು ನೀಡ್ತಾ ಬಂದಿರುವ ನಮಗೆಲ್ಲ ಮಾರ್ಗದರ್ಶಕರು ಆಗಿರುವ Belave Sandesh Kini memorial charitable foundation ಇದರ ಅಧ್ಯಕ್ಷರು ಗೌರವಾನ್ವಿತ ಸತೀಶ್ ಕಿಣಿ ಅವರೇ, ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ ಕುಂದಾಪುರ ಇದರ ಅಭಿಯಂತರರು, ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ ಕ್ಷೇತ್ರಕ್ಕೆ ಸಾಕಷ್ಟು ಕೊಡುಗೆ ಕೊಡುಗೆಗಳನ್ನು ನೀಡ್ತಾ ಇರುವ ನಮ್ಮ ಸ್ನೇಹಿತರಾದ ಶ್ರೀಯುತ ಮಾಬಲ್ ನಾಯ್ಕರವರೇ, ಹಾಗೆ ಹಿರಿಯರು ಆಗಿರತಕ್ಕಂಥ ನಮಗೆಲ್ಲ ಮಾರ್ಗದರ್ಶಕರು ಆಗಿರುವ ಕರ್ನಾಟಕ ಬ್ಯಾಂಕಿನ ನಿರ್ದೇಶಕರು ಶ್ರೀಯುತ ಬಾಲಕೃಷ್ಣ ಆಲ್ಸೆ ಅವರೇ, ವಿಜಯ ಕರ್ನಾಟಕ ಪತ್ರಿಕೆಯ ನನ್ನ ಆತ್ಮೀಯ ಸ್ನೇಹಿತರು ಪ್ರಭಾವಿ ಪತ್ರಕರ್ತ ಕುಂದಾಪುರದವರು ಶ್ರೀಯುತ ಜಾನ್ ಡಿಸೋಜ್ ಅವರೇ, ಈ ದೇವಳದ ಪ್ರಧಾನ ಅರ್ಚಕರು ಸಹೋದರ ಅಭಿಷೇಕ್ ಬೈರಿ ಅವರೇ, ದೇವಳದ ಗೌರವಾನ್ವಿತ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ನಮಗೆಲ್ಲ ಮಾರ್ಗದರ್ಶಕರು ಆಗಿರುವ ಶ್ರೀಯುತ ಚಂದ್ರಶೇಖರ್ ಶೆಟ್ಟಿಯವರೇ, ಮಡಮಕ್ಕಿ ಗ್ರಾಮ ಪಂಚಾಯತ್ನ ಪ್ರಥಮ ಪ್ರಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರುವ ಶ್ರೀಯುತ ಉದಯಕುಮಾರ್ ಶೆಟ್ಟಿಯವರೇ, ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಆಹ್ವಾನ ಆಗಮಿಸಿದ ಎಲ್ಲ ಸಜ್ಜನ ಬಂಧುಗಳೇ ಹಾಗೂ ತಾಯಂದಿರೇ, ನಮ್ಮ ಕಾರ್ಯಕ್ರಮಕ್ಕೆ ಸಾಕಷ್ಟು ಪ್ರಚಾರವನ್ನು ನೀಡ್ತಾ ಇರುವ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ ಹಾಗೂ ದೃಶ್ಯ ಮಾಧ್ಯಮದ ಸ್ನೇಹಿತರೆ, ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಯಲು ನಮಗೆ ಸಹಕರಿಸುತ್ತಿರುವ ಅಮಸ್ವೇಲು ಪೊಲೀಸ್ ಠಾಣೆಯ ಠಾಣಾಧಿಕಾರಿಗಳೇ ಹಾಗೂ ಸಿಬ್ಬಂದಿ ವರ್ಗದವರೇ, ನೆರಳು ಚಾರಿಟೇಬಲ್ ಟ್ರಸ್ಟ್ ಎರಡು ವರ್ಷದ ಹಿಂದೆ ಉದ್ಘಾಟನೆಗೊಂಡಿದೆ. ಒಂದು ವಿಷಯವನ್ನು ಇಲ್ಲಿ ಪ್ರಸ್ತಾಪ ಮಾಡಲೇಬೇಕು. ಸರಿ ಸುಮಾರು ಇಪ್ಪತ್ತೈದು ವರ್ಷದ ಹಿಂದೆ ಹೆಚ್ಚು ಕಡಿಮೆ ಇದೇ ತಂಡ, ನಾವೇನು ಈಗ ಇದ್ದೇವೆ ಟ್ರಸ್ಟ್ನಲ್ಲಿ ಇದೇ ತಂಡ ಈಗಾಗಲೇ ನಿರೂಪಕರು ಪ್ರಸ್ತಾಪ ಮಾಡಿದರು. ನವಶಕ್ತಿ ಯುವಕ ಮಂಡಲ ಅನ್ನುವಂಥ ಒಂದು ಯೂತ್ ಕ್ಲಬ್ಬನ್ನು ಪ್ರಾರಂಭಿಸಿದ್ದೆವು ಎರಡು ಸಾವಿರನೇ ಇಸ್ವಿಯಲ್ಲಿ. ನಿರಂತರ ಚಟುವಟಿಕೆಗಳಲ್ಲಿ ಈ ಭಾಗವನ್ನು ಈ ಭಾಗದಲ್ಲಿ ಮಾಡಿಕೊಂಡು ಜನಮನ್ನಣೆಯನ್ನು ಗಳಿಸಿಕೊಂಡು ಜಿಲ್ಲಾ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಿರುವುದನ್ನು ನಾನು ಸ್ಮರಿಸಿಕೊಳ್ಳುತ್ತಾ ಆ ಸಂಸ್ಥೆ ಇವಾಗಲೂ ಕೂಡ ಚಟುವಟಿಕೆಯಲ್ಲಿ ನಡೀತಾ ಇದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಅದರ ಮುಂದುವರಿದ ಭಾಗವಾಗಿ ನಾವೆಲ್ಲ ಒಂದು ವಿಶೇಷವಾದ ಕಾನ್ಸೆಪ್ಟ್ನೊಂದಿಗೆ ಅಥವಾ ವಿಶೇಷವಾದ ಒಂದು ಧ್ಯೇಯ ಉದ್ದೇಶಗಳನ್ನು ಇಟ್ಟುಕೊಂಡು ಏನಾದರೂ ಒಂದು ಟೀಮ್ ಕಟ್ಟಬೇಕು, ಈ ಭಾಗಕ್ಕೆ ಸಮಾಜಕ್ಕೆ ಸೇವೆಯನ್ನು ಮಾಡಲಿಕ್ಕೆ ಏನಾದರೂ ಒಂದು ಟೀಮ್ ಕಟ್ಟಬೇಕು, ಒಂದು ತಂಡ ಕಟ್ಟಬೇಕು ಎನ್ನುವ ಚಿಂತನೆಯಲ್ಲಿ ತೊಡಗಿಸಿಕೊಂಡಾಗ ನಾವೆಲ್ಲ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಕ್ಷೇತ್ರ ಯಾವುದು ಅಂತ ಕೇಳಿದರೆ, ಗಂಭೀರವಾಗಿ ಅನಾರೋಗ್ಯ ಪೀಡಿತರಾಗಿ ಮನೆಯಲ್ಲೇ ಹಾಸಿಗೆಯಲ್ಲೇ ಮಲ್ಕೊಂಡಿರುವ ಕುಟುಂಬಕ್ಕೆ ಆರ್ಥಿಕ ನೆರವನ್ನು ನೀಡಬೇಕು. ಆ ಕುಟುಂಬಕ್ಕೆ ಕುಟುಂಬಕ್ಕೆ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಆದರೂ ತಿಂಗಳಿಗೆ ಒಂದು ಕುಟುಂಬವನ್ನು ಆಯ್ಕೆ ಮಾಡಿಕೊಂಡು ನೀಡೋಣ ಅಂತಕ್ಕಂಥ ಚಿಂತನೆಯೊಂದಿಗೆ ಎರಡು ವರ್ಷದ ಹಿಂದೆ ಈ ಟ್ರಸ್ಟನ್ನು ಪ್ರಾರಂಭ ಮಾಡಿದೆವು. ಆ ಪ್ರಾರಂಭದ ವೇದಿಕೆಯಲ್ಲೇ ನಾವು ಶುಭಾರಂಭ ಎಂಬಂತೆ ಒಂದು ಕುಟುಂಬಕ್ಕೆ ಹತ್ತು ಸಾವಿರ ರೂಪಾಯಿಯನ್ನು ಕೊಟ್ಟಿದ್ದೇವೆ. ಆಮೇಲೆ ಪ್ರತಿ ತಿಂಗಳು ಕೊಡಲಿಕ್ಕೆ ಆರ್ಥಿಕತೆ ವ್ಯವಸ್ಥೆ ಎಲ್ಲಿದೆ ಅಂತ ನಾವು ಚಿಂತನೆ ಮಾಡಿಕೊಂಡಾಗ ನಮ್ಮ ಉದಾರ ಮನೋಭಾವದ ನಮ್ಮ ಟ್ರಸ್ಟಿನ ಸದಸ್ಯರು ಒಂದು ತೀರ್ಮಾನಕ್ಕೆ ಬಂದರು. ಏನು ಚಿಂತೆ ಮಾಡೋದು ಬೇಡ, ನಾವೆಲ್ಲ ನಮ್ಮ ಕೈಲಾದಷ್ಟು ಹಣವನ್ನು ಅಕೌಂಟಿಗೆ ಹಾಕೋಣ. ಅದು ಐನೂರು, ಒಂದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಗೊತ್ತಿಲ್ಲ, ಪ್ರತಿ ತಿಂಗಳು ಅಕೌಂಟಿಗೆ ಹಾಕೋಣ. ಆ ದುಡ್ಡು ಹಣದಲ್ಲಿ ತಿಂಗಳಿಗೆ ಒಂದು ಕುಟುಂಬಕ್ಕೆ ಸಹಾಯ ಮಾಡೋಣ ಅನ್ನುವ ವಿಚಾರವಾಗಿ ಅದು ನಮಗೆ ಸಕ್ಸಸ್ ಆಯಿತು. ನಿರಂತರ ಆರು ತಿಂಗಳು ಏಳು ತಿಂಗಳು ನಾವು ಆ ಚೆಕ್ಕನ್ನು ಕೊಡ್ತಾ ಬಂದ್ವಿ. ಮನೆಗೆ ಹೋಗಿ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಅವರ ಕಣ್ಣೀರಲ್ಲಿ ಕೂಡ ನಾವು ಕೂಡ ಭಾಗಿಯಾಗಿ ಅವರ ಕಷ್ಟಕ್ಕೆ ನಾವು ಕೂಡ ಇರೋಣ ಅಂತಕ್ಕಂಥ ಚಿಂತನೆಯೊಂದಿಗೆ ಕೊಡ್ತಾ ಬರ್ತಾ ಇದ್ದೀವಿ. ಆಮೇಲೆ ಹೀಗೆ ಅದು ಪ್ರಚಾರ ಆಗ್ತಿರುವಾಗ ನಮಗೆ ನಮ್ಮ ಸ್ನೇಹಿತರು ಒಂದಿಷ್ಟು ಜನ ಕೇಳಿದರು, ಎಲ್ಲಿಂದ ಹಣ ಕೊಡ್ತಾ ಇದ್ರಿ, ಪ್ರತಿ ತಿಂಗಳು ಬರ್ತಾ ಇದೆ, ಪೇಪರ್ನಲ್ಲಿ ಬರ್ತಾ ಇದೆ, ಫೇಸ್ಬುಕ್ಕಲ್ಲಿ ಬರ್ತಾ ಇದೆ, ಹಣ ಎಲ್ಲಿಂದ ಕೊಡ್ತಾ ಇದ್ರಿ ಕೇಳಿದಾಗ ನಾವು ವಿಚಾರವನ್ನು ಹೇಳಿದಾಗ ಅವರು ಹೇಳಿದರು, ನಿಮ್ಮ ಅಕೌಂಟ್ ನಂಬರನ್ನು ಕಳಿಸಿ ನಾವು ಹಣ ಕಳಿಸ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ ಅಂತ. ಉದಾರ ಮನೋಭಾವದ ಸ್ನೇಹಿತರು ಒಂದಿಷ್ಟು ಅವರ ಕೈಲಾದಷ್ಟು ಹಣವನ್ನು ನಮ್ಮ ಅಕೌಂಟಿಗೆ ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದರು. ನಮ್ಗೆ ಇನ್ನಷ್ಟು ಪ್ರೇರಣೆ ಸಿಕ್ತದು, ನಮ್ಮ ಸೇವಾ ಚಟುವಟಿಕೆಗೆ ಇನ್ನಷ್ಟು ಪ್ರೇರಣೆ ಸಿಕ್ತು. ಹಾಗೆ ಮತ್ತೊಂದಿಷ್ಟು ಜನ ನಿಮ್ಗೆ ಇಂಥ ಕುಟುಂಬ ತುಂಬ ಕಷ್ಟದಲ್ಲಿರುವ ಕುಟುಂಬ ತುಂಬ ಕುಟುಂಬಗಳಿವೆ, ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಿ, ನಾವು ಕೂಡ ಸಹಾಯ ಮಾಡ್ತೇವೆ. ಆ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿರುವ ಒಂದು ತುಂಬ ಜನರಿಗಿಂತ ಕಷ್ಟದಲ್ಲಿರುವವರಿಗೆ ನೆರವಾಗಿ ಅಂತಕ್ಕಂಥ ಸುದ್ದಿ ಹೇಳಿದಾಗ ನಾವು ಬಜೆಟನ್ನು ರೆಡಿ ಮಾಡ್ಕೊಂಡ್ವಿ, ಎಷ್ಟು ಆಗ್ಬೋದು ಅಂತ. ಇದು ಆರು ತಿಂಗಳ ಹಿಂದೆ ಚಿಂತನೆ ಮಾಡಿ ಮಾಡಿರ್ತಕ್ಕಂಥ ವಿಚಾರ. ಅದು ಎಷ್ಟೇ ಇರಲಿ, ಇಪ್ಪತ್ತೈದು ಕುಟುಂಬಕ್ಕೆ ಆ ಕಾರ್ಯಕ್ರಮ ಮಾಡಿಕೊಂಡು ಕೊಡೋಣ, ಸಮಾಜದ ದಾನಿಗಳು ಖಂಡಿತವಾಗಿ ನಮಗೆ ಸಹಾಯ ಮಾಡ್ತಾರೆ. ಆ ವೇದಿಕೆಯಲ್ಲಿ ಒಬ್ಬ ಅಪರೂಪದ ವ್ಯಕ್ತಿತ್ವ ಇರುವ ಒಬ್ಬ ವೇ ಅತಿಥಿಗಳನ್ನು ನಮಗೆ ಆ ವೇದಿಕೆಯಲ್ಲಿ ಇರಬೇಕು ಅನ್ನುವ ಚಿಂತನೆಯೊಂದಿಗೆ ನಾವು ಸಭೆಯಲ್ಲಿ ಮಾತಾಡ್ಕೊಂಡ್ವಿ. ಆ ವೇದಿಕೆ ಆ ಸಭೆಯಲ್ಲಿ ತೀರ್ಮಾನ ಆಗಿದ್ದು ಪ್ರಪ್ರಥಮವಾಗಿ ನಮ್ಮ ಮನಸ್ಸಿನಲ್ಲಿ ಹೊಳೆದಿರೋದು ಶ್ರೀಮಾನ್ ಸಂತೋಷ್ ಹೆಗ್ಡೆ ಅವರ ಹೆಸರು.
ಅದೇ ಸಭೆಯಲ್ಲಿ ಅದು ಆ ತೀರ್ಮಾನ ಪಾಸಾಯಿತು. ನನಗೆ ಜವಾಬ್ದಾರಿ ಕೊಟ್ಟರು, ಅವರನ್ನು ಮಾತಾಡಿಸೋ ಜವಾಬ್ದಾರಿ ತಗೊಳ್ಳಿ ಅಂತ. ಹೇಗೆ ಮಾತಾಡಿಸೋದು, ಒಬ್ಬ ಮೀಡಿಯೇಟರ್ ಬೇಕಲ್ಲ ಯಾರು ಮಾತಾಡಲಿಕ್ಕೆ ಅಂತ ನನ್ನ ಬೆಂಗಳೂರಿನ ಸ್ನೇಹಿತರೊಬ್ಬರು, ಊರಿನವರ ನಮ್ಮ ಉಪಾಧ್ಯಕ್ಷರ ಅಣ್ಣ ಸುಧಾಕರ್ ಶೆಟ್ಟರ್ ಅಂತ, ಅವ್ರ ಹತ್ರ ಕೇಳಿದಾಗ ಡೈರೆಕ್ಟಾಗಿ ಮಾತಾಡಿ ನಂಬರ್ ಕೊಡ್ತೇನೆ, ಡೈರೆಕ್ಟಾಗಿ ಮಾತಾಡಿ ನೇರವಾಗಿ ಮಾತಾಡ್ತಾರೋ ಪರವಾಗಿಲ್ಲ ಅಂತ. ಮೊಬೈಲ್ ಇಟ್ಕೊಂಡು ಕಾಲ್ ಮಾಡಿದೆ, ನನಗೆ ಮೊಬೈಲ್ ಶೇಕ್ ಆಗ್ತಾ ಇದೆ ಕೈಯಲ್ಲಿ. ಅವ್ರ ಹತ್ರ ಮಾತಾಡಬೇಕು, Santhosh Hegde ಅವ್ರ ಹತ್ರ ಮಾತಾಡಲಿಕ್ಕೆ ನಾನು ಯಾರು ಅಂತಕ್ಕಂಥ ವಿಚಾರ. ಆದರೆ ಅವರು ಹಲೋ ಅಂತ ಹೇಳಿ ಅವರ ನಾನು ಒಂದೇ ಸೆಂಟೆನ್ಸಲ್ಲಿ ನಾನು ಹೀಗೀಗೆ ಹೆಬ್ರಿಯಿಂದ ಮಾತಾಡೋದು ಅಂತ ಹೇಳಿದಾಗ ನನಗೆ ನಡುಕ ಕಮ್ಮಿ ಆಯಿತು. ಅಷ್ಟು ಸರಳತೆಯಿಂದ ಅವರು ಮಾತಾಡಿ ಪ್ರಪ್ರಥಮ ಕಾಲಲ್ಲೇ ನನಗವರು ನಾನು ಕೇಂಡಂಥ ಡೇಟು, ಅವರಿಗೆ ಫ್ರೀ ಇದ್ದಂಥ ಡೇಟ್ ಎರಡೂ ಕೂಡ ಜನವರಿ ಹತ್ತೊಂಬತ್ತು ಈ ದಿನ, ಅದಕ್ಕೆ ನಮ್ಗೆ ಒಪ್ಪಿಗೆ ಕೊಟ್ಟರು. ಅದೇ ದಿನ ನಾಲ್ಕು ತಿಂಗಳ ಹಿಂದೆ ಈ ಒಂದು ಇಡೀ ಕಾರ್ಯಕ್ರಮದ ರೂಪುರೇಷೆಗಳನ್ನು ರೆಡಿ ಮಾಡಿಕೊಂಡು ನಾವು ಪ್ರಾರಂಭ ಮಾಡಿದ್ವಿ. ಹತ್ತು ಸಾವಿರ ರೂಪಾಯಿ ಅಕೌಂಟಲ್ಲಿರುವ ಸಮಯದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಫಿಕ್ಸ್ ಮಾಡಿದ್ದೀವಿ. ಈಗ ಎಷ್ಟು ಬಂತಂದು ನೋಡಲಿಲ್ಲ ಅಕೌಂಟಲ್ಲಿ, ಮುಂದೆ ತಿಳಿಸ್ತೇವೆ ತಮಗೆಲ್ಲ. ಸಮಾಜದ ಉದಾರ ದಾನಿಗಳು ವೇದಿಕೆಯಲ್ಲಿದ್ದೀರಿ, ಸಭಾಂಗಣದಲ್ಲಿ ಕೂಡ ಇದ್ದೀರಿ. ನಿಮ್ಮೆಲ್ಲ ನೆರವಿನಿಂದ ಇವತ್ತು ಇಪ್ಪತ್ತೈದು ಜನ ಆ ಫಲಾನುಭವಿಗಳಿಗೆ ಅವರ ಮನೆಗೆ ಹೋಗಿ ಅವರ ಕಷ್ಟಗಳನ್ನು ನೋಡಿ ತಿಳಿದು ಅವರನ್ನು ಇಲ್ಲಿ ಆಹ್ವಾನಿಸಿ ನಾವು ಚೆಕ್ಕನ್ನು ಕೊಡ್ತಾ ಇದ್ದೀವಿ ಹತ್ತು ಸಾವಿರ ಪ್ರಕಾರ. ಅದ್ರ ಜೊತೆಯಲ್ಲಿ ಎರಡು ವಿದ್ಯುತ್ ಇಲ್ಲದ ಮನೆಗೆ ಸೋಲಾರ್ ದೀಪವನ್ನು ಕೂಡ ಕೊಟ್ಟಿದ್ದೀವಿ. ಅದು ನಮ್ಮ ಟ್ರಸ್ಟಿನ ಒಬ್ಬ ಸದಸ್ಯರು ಪ್ರವೀಣ್ ಅಂತ ಅವರು ನಮಗೆ ಫ್ರೀಯಾಗಿ ಕೊಟ್ಟಿದ್ದಾರೆ ಅವರ ಮನೆಗೆ ಒಂದು ಮೂರು ಲೈಟ್ ಇದು ಸೋಲಾರ್ ದೀಪ. ಇಷ್ಟು ಒಂದು ತಂಡವನ್ನು ಕಟ್ಟಿಕೊಂಡು ನಿರಂತರ ಎರಡು ವರ್ಷದಿಂದ ಚಟುವಟಿಕೆಗಳನ್ನು ಮಾಡ್ತಾ ಇದ್ದೇವೆ. ಮುಂದೆಯೂ ಕೂಡ ಸಾಕಷ್ಟು ಯೋಜನೆಗಳನ್ನು ಹಾಕ್ಕೊಂಡಿದ್ದೇವೆ. ಆದರೆ ಒಂದೇ ಒಂದು ವಿಚಾರ ಅಂತ ಹೇಳಿದರೆ, ನಾವು ಆಯ್ಕೆ ಮಾಡಿಕೊಂಡಂಥ ಕ್ಷೇತ್ರ ಅನಾರೋಗ್ಯ ಪೀಡಿತರಿಗೆ ಸಹಾಯ ಮಾಡುವಂಥದ್ದು, ಗಂಭೀರವಾಗಿ ಸಮಸ್ಯೆಯಲ್ಲಿರುವವರಿಗೆ ಮುಂದೆಯೂ ಕೂಡ ಅದೇ ಇರುತ್ತೆ. ಹಾಗಾಗಿ ಸಮಾಜದ ಆರ್ಥಿಕವಾಗಿ ದಾನ ಮಾಡುವವರು ತುಂಬ ಜನ ಮುಂದೆ ಬಂದರೆ ನಾವು ಇನ್ನಷ್ಟು ಇದನ್ನು ವಿಸ್ತರಿಸುವ ಆಲೋಚನೆಯಲ್ಲಿದ್ದೇವೆ. ಹಾಗಾಗಿ ಇವತ್ತು ಆಗಮಿಸಿದ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿಕೊಂಡು ಅತಿಥಿಗಳಿಗೂ ಕೂಡ ಒಂದೇ ಮಾತಲ್ಲಿ ನನಗೆ ಖುಷಿ ಆಗ್ತಾ ಇದೆ. ಎಲ್ಲರೂ ಕೂಡ ಅತಿಥಿಗಳು ಬಂದಿದ್ದರು, ಸಂತೋಷ ಆಗ್ತಾ ಇದೆ ಈ ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ. ಹಾಗೆ.